ಪರಮ ಪವಿತ್ರತೆಯಿಂದ ಕೂಡಿದ ಈ ನಮ್ಮ ಭಾರತ ದೇಶವು ವಿವಿಧ ವೈವಿಧ್ಯತೆಯಿಂದ ಕೂಡಿದೆ. ಇಡೀ ಪ್ರಪಂಚದಲ್ಲಿ ದೇವಾನುದೇವತೆಗಳು ಅವತರಿಸಿ ಸಂಚರಿಸಿರುವ ಪುಣ್ಯಭೂಮಿ ಈ ನಮ್ಮ ಭಾರತ ದೇಶ. ಈ ಭರತಖಂಡದಲ್ಲಿ ಯಾವಾಗ ಜನ್ಮಕ್ಕೆ ಚ್ಯುತಿ ಉಂಟಾಗುತ್ತದೆಯೋ ಆಗೆಲ್ಲ ನಾನು ಅವತರಿಸಿ ಬಂದು ಕಾಪಾಡುತ್ತೇನೆ ಎಂದು ಭಗವದ್ಗೀತೆಯಲ್ಲಿ ಶ್ರೀ ಭಗವಂತನೇ ಹೇಳಿದ್ದಾನೆ. ಇಂತಹ ನೂರಾರು ದೇವತೆಗಳ ಅವತಾರದಲ್ಲಿ ಶ್ರೀ ಮೈಲಾರಲಿಂಗೇಶ್ವರ ದೇವರ ಅವತಾರವೂ ಒಂದು. ಪರಮೇಶ್ವರನ ಮತ್ತೊಂದು ಅವತಾರವೇ ಈ ಮೈಲಾರಲಿಂಗೇಶ್ವರ. ಪುರಾಣ ಉಲ್ಲೇಖಗಳಲ್ಲಿ ಉಲ್ಲೇಖಿಸಿರುವಂತೆ ದ್ವಾಪರ ಯುಗದಲ್ಲಿ ಮಣಿಕಾಸುರ, ಮಲ್ಲಾಸುರ ಎಂಬ ಅಸುರರು ಋಷಿಮುನಿಗಳಿಗೆ ನಾನಾ ಥರದ ಹಿಂಸೆ ಕಿರುಕುಳಗಳನ್ನು ಕೊಡುತ್ತಿದ್ದರು. ಇದರಿಂದ ನೊಂದ ಋಷಿಮುನಿಗಳು ಶಿವನ ಬಳಿಗೆ ಬಂದು ದೂರನ್ನು ಸಲ್ಲಿಸುತ್ತಾರೆ. ಋಷಿಮುನಿಗಳ ಮಾತನ್ನು ಕೇಳಿದ ಶಿವನು ರಾಕ್ಷಸರ ಸಂಹಾರಕ್ಕಾಗಿ ಮೈಲಾರಲಿಂಗೇಶ್ವರನಾಗಿ ಜನ್ಮ ತಾಳುತ್ತಾನೆ. ಪಾರ್ವತಾದೇವಿಯು ಗಂಗಿಮಾಳಮ್ಮನ ರೂಪ ತಾಳುತ್ತಾಳೆ. ನಂತರ ಪರಮಶಿವನು 7 ಕೋಟಿ ಗೊರವರನ್ನು ಒಟ್ಟುಗೂಡಿಸಿ ಗೊರವರ ಸೈನ್ಯದೊಂದಿಗೆ ರಾಕ್ಷಸರ ಜೊತೆ ಹೋರಾಟವನ್ನು ಮಾಡಿ ಅವರನ್ನು ಕೊಲ್ಲುತ್ತಾನೆ. ಈ ರಾಕ್ಷಸರಿಬ್ಬರ ರಕ್ತ ಈ ಭೂಮಿಗೆ ಬೀಳದಂತೆ ಪಾರ್ವತಾದೇವಿಯು ಗಂಗಿಮಾಳಮ್ಮನಾಗಿ ತನ್ನ ನಾಲಿಗೆಯನ್ನು ಉದ್ದ ಚಾಚಿ ರಾಕ್ಷಸರ ರಕ್ತವನ್ನು ಕುಡಿಯುತ್ತಾಳೆ. ಹೀಗಾಗಿಯೇ ಯುದ್ಧದಲ್ಲಿ ಸಂಹರಿಸಲ್ಪಟ್ಟ ರಾಕ್ಷಸರು ಮತ್ತೊಮ್ಮೆ ಜನ್ಮ ತಾಳಲು ಆಗುವುದಿಲ್ಲ ಎಂದು ಹೇಳಲಾಗುತ್ತದೆ. ನಂತರದಲ್ಲಿ ಕಂಬಳಿ, ತ್ರಿಶೂಲ, ಹುಲಿ ಚರ್ಮ, ಡಮರು, ಹಣೆಗೆ ಭಂಡಾರ, ಉಬ್ಬುಗಳ ನಡುವೆ ಭಂಡಾರವನ್ನು ಧರಿಸಿ ಮಾರ್ತಾಂಡ ಭೈರವನಾಗುತ್ತಾನೆ ಈ ಪರಮಶಿವ. ಮೈಲಾರನ ಅವತಾರ ಹಾಗೂ ಅಸುರ ಸಂಹಾರ ನಡೆದ ಸ್ಥಳವೇ ಬಳ್ಳಾರಿ ಜಿಲ್ಲೆಯ ಹೂವಿನಹಡಗಲಿಯಿಂದ 25 ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಕ್ಷೇತ್ರ ಮೈಲಾರ. ಹೌದು, ಮೈಲಾರ ಕ್ಷೇತ್ರದಲ್ಲಿ ತುಂಗಭದ್ರಾ ನದಿಯು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಹೀಗೆ ಉಂಗುರ ಉಂಗುರವಾಗಿ ಹರಿಯುವುದರಿಂದ ಈ ಕ್ಷೇತ್ರಕ್ಕೆ ಉಂಗುಲಾರ ಕ್ಷೇತ್ರ ಎಂದು ಕೂಡ ಕರೆಯಲಾಗುತ್ತದೆ. ನಮ್ಮ ರಾಜ್ಯ ಕರ್ನಾಟಕ, ನೆರೆಯ ರಾಜ್ಯಗಳಾದ ಆಂಧ್ರ ಪ್ರದೇಶ, ಮಹಾರಾಷ್ಟ್ರಗಳಲ್ಲಿ ಮೈಲಾರಲಿಂಗೇಶ್ವರನ ಭಕ್ತರು ಹೇರಳವಾಗಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ 50ಕ್ಕೂ ಹೆಚ್ಚು ಕಡೆ, ಮಹಾರಾಷ್ಟ್ರದಲ್ಲಿ 200ಕ್ಕೂ ಹೆಚ್ಚು ಕಡೆ ಮೈಲಾರನ ದೇವಾಲಯಗಳಿವೆ. ಮೈಲಾರ, ಖಂಡೋಬ, ಮೈಲಾರಿ, ಮಾಲತೇಶ, ಭೈರವ ಹೀಗೆ ಮೈಲಾರಲಿಂಗೇಶ್ವರನಿಗೆ ಹಲವಾರು ಅಂಕಿತ ನಾಮಗಳಿವೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರಗಳಲ್ಲಿರುವ ಎಲ್ಲ ದೇವರುಗಳಿಗೂ ಮೂಲ ಕ್ಷೇತ್ರ ಬಳ್ಳಾರಿ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಶ್ರೀ ಕ್ಷೇತ್ರ ಮೈಲಾರವಾಗಿದೆ. ಈ ಮೈಲಾರ ಕ್ಷೇತ್ರವು ಪುಣ್ಯಭೂಮಿಯಾಗಿದ್ದು ಮೋಕ್ಷ ಕ್ಷೇತ್ರವೂ ಕೂಡ ಆಗಿದೆ. ಯಾರು ಈ ಕ್ಷೇತ್ರಕ್ಕೆ ಬಂದು ತುಂಗಭದ್ರಾ ನದಿಯಲ್ಲಿ ಮಿಂದು ಶ್ರದ್ಧೆ ಭಕ್ತಿಯಿಂದ ಮೈಲಾರಲಿಂಗೇಶ್ವರನ ಸನ್ನಿಧಿಗೆ ಬಂದು ತಮ್ಮ ಹರಕೆಗಳನ್ನು ತೀರಿಸುತ್ತಾರೋ ಅವರ ಇಷ್ಟಾರ್ಥಗಳನ್ನು ಸ್ವಾಮಿ ಶೀಘ್ರದಲ್ಲೇ ನೆರವೇರಿಸುತ್ತಾನೆಂದು ಭಕ್ತರು ನಂಬುತ್ತಾರೆ. ಹೀಗಾಗಿ ಪ್ರತಿನಿತ್ಯವೂ ಕೂಡ ಸಾಗರೋಪಾದಿಯಲ್ಲಿ ಜನರು ಈ ಕ್ಷೇತ್ರಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಇನ್ನು ಈ ಮೈಲಾರ ದೇವರಿಗೆ ಮತ್ತು ತಿಮ್ಮಪ್ಪನಿಗೂ ನೆಂಟಸ್ತಿಕೆ ಇತ್ತು. ಮೈಲಾರ ದೇವರು ತಿರುಪತಿ ತಿಮ್ಮಪ್ಪನ ಮಗಳನ್ನು ಮದುವೆಯಾಗಿದ್ದರು. ಆದರೆ ತಿರುಪತಿ ತಿಮ್ಮಪ್ಪನು ಮೈಲಾರಲಿಂಗನಿಗೆ 7 ಕೋಟಿ ಹಣವನ್ನು ವರದಕ್ಷಿಣೆಯಾಗಿ ನೀಡಿರಲಿಲ್ಲ.
ಮೈಲಾರಲಿಂಗೇಶ್ವರನು ತನ್ನ ಬಂಟರನ್ನು ತಿರುಪತಿ ತಿಮ್ಮಪ್ಪನ ಬಳಿ ಕಳುಹಿಸಿಕೊಡುತ್ತಾನೆ. ಬಂಟರು ತಿಮ್ಮಪ್ಪನ ಬಳಿ ಬಂದಾಗ ತಿಮ್ಮಪ್ಪನಿಗೆ ಬ್ರಹ್ಮರಥೋತ್ಸವ ನಡೆಯುತ್ತಿರುತ್ತದೆ. ಆ ಸಂದರ್ಭದಲ್ಲಿ ಬಂಟರು 7 ಕೋಟಿ 7 ಕೋಟಿ ಎಂದು ಕೂಗುತ್ತಿರುತ್ತಾರೆ. ಆಗ ರಥೋತ್ಸವದಿಂದ ಗೋವಿಂದ ಗೋವಿಂದ ಎಂದು ಕೂಗು ಕೇಳಿ ಬರುತ್ತದೆ. ಗೋವಿಂದ ಎಂದರೆ ಹಣ ಕಟ್ಟಲು ಸಾಧ್ಯವಿಲ್ಲ ಎಂದರ್ಥ. ಹೀಗಾಗಿಯೇ ಮೈಲಾರಲಿಂಗೇಶ್ವರನ ಭಕ್ತರು 7 ಕೋಟಿ 7 ಕೋಟಿ ಎಂದು ಉದ್ಗರಿಸುತ್ತಾರೆ. ಇದನ್ನು ಸಾಕ್ಷೀಕರಿಸುವಂತೆಯೇ ಈ ಎರಡು ದೇವರ ಒಕ್ಕಲಿಗರು ಪರಸ್ಪರ ದೇವರಿಗೆ ಪೂಜೆ ಸಲ್ಲಿಸುವುದಿಲ್ಲ. ಇನ್ನು ಈ ಮೈಲಾರ ಕ್ಷೇತ್ರದಲ್ಲಿ ಪ್ರತಿ ವರ್ಷ ರಥಸಪ್ತಮಿಯಿಂದ ಭರತ ಹುಣ್ಣಿಮೆಯ ತನಕವೂ ಭಾರೀ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ರಾಜ್ಯದಲ್ಲಿ ನೆರವೇರುವ ವಿವಿಧ ಜಾತ್ರೆಗಳ ಪೈಕಿ ಗಂಡು ದೇವರ ಜಾತ್ರೆಗಳಲ್ಲಿ ಅತಿ ಹೆಚ್ಚು ಜನರನ್ನು ಆಕರ್ಷಿಸುವ ಜಾತ್ರೆ ಎಂದರೆ ಅದುವೇ ಮೈಲಾರಲಿಂಗೇಶ್ವರನ ಜಾತ್ರೆಯಾಗಿದೆ. ಈ ಜಾತ್ರೆಗೆ ಸುಮಾರು 8ರಿಂದ 10 ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಸೇರುತ್ತಾರೆ. ಎತ್ತಿನ ಬಂಡಿ, ದ್ವಿಚಕ್ರ ವಾಹನ, ಬಸ್ಸು, ಲಾರಿ, ಕಾರುಗಳಲ್ಲಿ ಬರುವವರಲ್ಲದೆ ದೇವರಿಗೆ ಹರಕೆ ಹೊತ್ತು ಕಾಲ್ನಡಿಗೆಯಲ್ಲಿ ಬರುವ ಭಕ್ತಾದಿಗಳು ಬಹಳ ಸಂಖ್ಯೆಯಲ್ಲಿರುತ್ತಾರೆ. ಈ ಜಾತ್ರೆಯ ವಿಶೇಷ ಏನೆಂದರೆ ಗೊರವಪ್ಪನಿಂದ ಕಾರ್ಣಿಕವನ್ನು ಕೇಳುವುದು. ಇದಕ್ಕೆ ಕಾರ್ಣಿಕೋತ್ಸವ ಎಂದು ಕರೆಯಲಾಗುತ್ತದೆ. ಕಾರ್ಣಿಕ ಎಂದರೆ ಭವಿಷ್ಯ ನುಡಿಯುವುದು ಎಂದರ್ಥ. ಜಾತ್ರೆಗೆ ಮುಂಚೆ 9 ದಿನಗಳ ಕಾಲ ಉಪವಾಸ ಇದ್ದು ಪೂಜೆಗಳನ್ನು ಮಾಡುವ ಗೊರವಪ್ಪ ಜಾತ್ರೆಯ ದಿನ ಲಕ್ಷಾಂತರ ಭಕ್ತರ ಮಧ್ಯೆ ಸುಮಾರು 40 ಅಡಿಯ ತುಪ್ಪ ಹಚ್ಚಿದ ಬಿಲ್ಲನ್ನು ಏರಿ ಆಕಾಶಕ್ಕೆ ಮುಖವನ್ನು ಮಾಡಿ ಕಾರ್ಣಿಕ ವಾಕ್ಯವನ್ನು ಹೇಳುತ್ತಾರೆ. ಆ ಒಂದು ಕಾರ್ಣಿಕ ವಾಕ್ಯವನ್ನು ಆತ ಹೇಳುವ ಸಂದರ್ಭದಲ್ಲಿ ಇಡೀ ಜನಸ್ತೋಮ ಒಂದು ಕ್ಷಣ ಸ್ತಬ್ಧವಾಗಿರುತ್ತದೆ. ಗೊರವಪ್ಪ ನುಡಿದ ಕಾರ್ಣಿಕ ವಾಕ್ಯ ಅಚಲವಾಗಿಯೂ ನಿಜವಾಗುತ್ತದೆ ಎಂಬ ನಂಬಿಕೆಯು ಭಕ್ತರಲ್ಲಿದೆ. ಗೊರವಪ್ಪ ನುಡಿದ ಕಾರ್ಣಿಕವನ್ನು ಜನರು ತಮ್ಮದೇ ಆದ ರೀತಿಯಲ್ಲಿ ಅರ್ಥೈಸುತ್ತಾರೆ. ಮಳೆ, ಬೆಳೆ, ರಾಜಕೀಯ ಹೀಗೆ ಈ ಕಾರ್ಣಿಕವನ್ನು ಅನ್ವಯಿಸಲಾಗುತ್ತದೆ. ಮೈಲಾರಲಿಂಗೇಶ್ವರನ ಮತ್ತೊಂದು ಆಕರ್ಷಣೀಯ ಗೊರವ ಮತ್ತು ಗೊರವತಿಯರು. ಇವರು ದೇವರನ್ನು ನೆನೆಯುತ್ತಾ ಕುದುರೆಗೆ ಹೊಡೆದಂತೆ ತಮ್ಮ ದೇಹಕ್ಕೆ ಚಾಟಿಯಿಂದ ಹೊಡೆದುಕೊಳ್ಳುತ್ತಾರೆ. ಕಬ್ಬಿಣದ ಸರಪಳಿಯನ್ನು ಹರಿಯುತ್ತಾರೆ. ಇವರು ನಡೆಸುವ ಈ ಪವಾಡಗಳು ನೆರೆದಿದ್ದ ಲಕ್ಷಾಂತರ ಭಕ್ತಾದಿಗಳಿಗೆ ಆಶ್ಚರ್ಯವನ್ನು ಸಹ ಹುಟ್ಟಿಹಾಕುತ್ತದೆ. ಜಾತ್ರಾ ಸಮಯದಲ್ಲಿ ಮೈಲಾರದಲ್ಲಿ ಚಾಂಗ್ಮಲೋ ಚಾಂಗ್ಮಲೋ 7 ಕೋಟಿ 7 ಕೋಟಿಗೆ ಒಂದು ನೆರೆದ ಲಕ್ಷಾಂತರ ಜನರಲ್ಲಿ ಭಕ್ತಿ ಪರವಶವನ್ನಾಗಿಸುತ್ತದೆ. ಫ್ರೆಂಡ್ಸ್, ಮೈಲಾರಲಿಂಗೇಶ್ವರನ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.